ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಏಳನೇ ವಚನದಿಂದ ಎಂಟನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನೀತಿವಂತನಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ. ಉಪಕಾರಿಗಳಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಯಾವನಾದರೂ ಧೈರ್ಯ ಮಾಡಿದ್ದರೂ ಮಾಡಾನು. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಈ ವಾಕ್ಯದಲ್ಲಿ ನೋಡುವಾಗ ನೀತಿವಂತರಿಗೋಸ್ಕರ ಯಾವನಾದರೂ ಪ್ರಾಣ ಕೊಟ್ಟರೆ ಕೊಡಬಹುದು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಮತ್ತು ಉಪಕಾರ ಮಾಡಿದವನಿಗೆ ಯಾವನಾದರೂ ಪ್ರಾಣ ಕೊಡುವುದಕ್ಕೆ ಧೈರ್ಯ ಮಾಡಿದರೆ ಮಾಡಬಹುದು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಾವು ಪಾಪಿಗಳಾಗಿದ್ದಾಗಲೂ ಯೇಸು ಕ್ರಿಸ್ತನು ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ನೀತಿವಂತರಾಗಿರಲಿಲ್ಲ, ಉಪಕಾರಿಗಳಾಗಿರಲಿಲ್ಲ, ನಮ್ಮಲ್ಲಿ ಒಳ್ಳೆ ಕಾರ್ಯಗಳು ಒಂದೂ ಇರಲಿಲ್ಲ. ನಾವು ಪಾಪಿಗಳಾಗಿ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ವಿಧವಾದ ಕಾರ್ಯಗಳನ್ನು ಮಾಡುತ್ತಾ, ಅಸಹ್ಯವಾದ ಕಾರ್ಯಗಳು, ಪಾಪದ ಜೀವಿತ, ಹೇಯ ಕೃತ್ಯಗಳು, ಈ ಲೋಕದಲ್ಲಿ ನಾವು ನರಕದ ಜೀವಿತವನ್ನು ಜೀವಿಸುತ್ತಾ ಇರುವಾಗ ಯೇಸು ಕ್ರಿಸ್ತನು ತನ್ನ ಪ್ರೀತಿಯನ್ನು ನಮ್ಮ ಮೇಲೆ ವ್ಯಕ್ತಪಡಿಸುವುದಕ್ಕಾಗಿ ಆತನು ಶಿಲುಬೆಯ ಮರಣವನ್ನು ಹೊಂದಿದನು. ಯೇಸು ಕ್ರಿಸ್ತನು ನಮ್ಮ ಮೇಲೆ ಇಟ್ಟಂತ ಪ್ರೀತಿ ಎಂತದೆಂಬುದಾಗಿ ತಂದೆಯಾದ ದೇವರು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನು ಈ ಲೋಕಕ್ಕೆ ಬಂದು ನಮ್ಮ ಪಾಪಗಳನ್ನು ಹೊತ್ತು ನಮಗಾಗಿ ಆತನು ಶಿಲುಬೆ ಮೇಲೆ ಮರಣವನ್ನು ಜಯಿಸಿದನು. ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮಗಾಗಿ ಪ್ರಾಣ ಕೊಡುವವರು ಯಾರು ಇಲ್ಲ. ಮೊದಲನೇದಾಗಿ ನಮಗಾಗಿ ಸಹಾಯ ಮಾಡುವಂತವರು ಈ ಲೋಕದಲ್ಲಿ ಯಾರು ಇಲ್ಲ. ಒಂದು ವೇಳೆ ಸಹಾಯ ಮಾಡಿದರೂ ಕೂಡ ಅವರು ಮತ್ತೆ ಇನ್ನೊಂದು ಸಮಯದಲ್ಲಿ ನಮ್ಮನ್ನು ಹೀಯಾಳಿಸುವಂತವರಾಗಿದ್ದಾರೆ. ಅನೇಕ ಜನರ ಮುಂದೆ ಆ ವಿಷಯಗಳು ಹೇಳುವಂತವರಾಗಿದ್ದಾರೆ. ನನ್ನ ಸೃಷ್ಟಿಕರ್ತನು, ಸರ್ವಲೋಕದ ಸೃಷ್ಟಿಕರ್ತನು ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ನಮ್ಮ ಪಾಪಗಳನ್ನು ಆತನು ಹೊತ್ತುಕೊಂಡು ಶಿಲುಬೆಯ ಮರಣವನ್ನು ಜಯಿಸಿ ನಮ್ಮ ಮೇಲೆ ಆತನು ಇಟ್ಟಂತ ಪ್ರೀತಿಯನ್ನು ವ್ಯಕ್ತಪಡಿಸಿದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ?
ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಾವು ಯೇಸು ಕ್ರಿಸ್ತನ ಮಕ್ಕಳಾಗಿದ್ದೇವೆ. ಆತನು ತನ್ನ ರಕ್ತವನ್ನು ಕೊಟ್ಟು ನಮ್ಮನ್ನು ಕೊಂಡುಕೊಂಡಿದ್ದಾನೆ. ಆತನ ಪ್ರೀತಿಗೆ ನಾವು ಪಾತ್ರರಾಗಿದ್ದೇವೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಅದೇ ಪಾಪದ ಜೀವಿತ, ನಾಶನದ ಮಾರ್ಗ, ಈ ಲೋಕದ ಅಸಹ್ಯ ಕಾರ್ಯಗಳಲ್ಲೇ ನಾವು ಜೀವಿಸ್ತಾ ಇದ್ದೇವಾ? ಯೇಸು ಕ್ರಿಸ್ತನು ತನ್ನ ಪ್ರೀತಿಯನ್ನು ನಮ್ಮ ಮೇಲೆ ವ್ಯಕ್ತಪಡಿಸಿದ್ದಾನೆ. ಆ ಪ್ರೀತಿಗೆ ಬದಲಾಗಿ ನಾವು ಏನು ಕೊಡ್ತಾ ಇದ್ದೇವೆ? ಯೇಸು ಕ್ರಿಸ್ತನ ಪ್ರೀತಿಯನ್ನು ನಾವು ಧರಿಸಿಕೊಂಡು ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವಾ? ನಮ್ಮನ್ನು ಈ ಲೋಕದ ಜನರು ನೋಡುವಾಗ ಯೇಸು ಕ್ರಿಸ್ತನ ಸ್ವಭಾವ ನಾವು ಧರಿಸಿಕೊಂಡವರಾಗಿ ಪ್ರೀತಿ, ಕರುಣೆ, ದಯೆ, ಉಪಕಾರ, ಶಾಂತಿ, ಸಮಾಧಾನ, ಮಾರ್ಗದರ್ಶನ, ಮಮತೆ, ಈ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಮ್ಮ ಜೀವಿತ ಏನಾಗಿದೆ ಈ ಒಂದು ದಿನದಲ್ಲಿ? ಒಂದು ವೇಳೆ ಉಪಕಾರಿಗಳಿಗಾಗಿ ಯಾರಾದರೂ ಪ್ರಾಣ ಕೊಡುವುದಕ್ಕೆ ಧೈರ್ಯ ಮಾಡಿದರೆ ಮಾಡಬಹುದು. ನೀತಿವಂತರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಸಿದ್ಧರಾಗಬಹುದು. ಪಾಪಿಗಳಾದಂತ ನಮ್ಮನ್ನು ಯಾರು ಕೂಡ ಸಹಾಯ ಮಾಡುವುದಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡುವಂತವರಾಗಿದ್ದಾರೆ. ಯೇಸು ಕ್ರಿಸ್ತನು ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ನೀತಿವಂತರನ್ನಾಗಿ ಮಾಡಿದ್ದಾನೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ನೀತಿವಂತರಾಗಿ ಜೀವಿಸ್ತಾ ಇದ್ದೇವಾ? ಯೇಸು ಕ್ರಿಸ್ತನ ಪ್ರೀತಿಗೆ ನಾವು ಪಾತ್ರರಾಗಿ ಜೀವಿಸ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಸುಂದರ ಸಮಯವಾಗಿದೆ. ನಾವು ಯೇಸು ಕ್ರಿಸ್ತನ ನೀತಿಗೆ ಪಾತ್ರರಾಗಿ, ಯೇಸು ಕ್ರಿಸ್ತನನ್ನು ಧರಿಸಿಕೊಂಡವರಾಗಿ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಮಕ್ಕಳಿಗೆ ಆಶೀರ್ವದಿಸಲಿ. amen.